ತುಮಕೂರು: ಭಕ್ತಿ ಮತ್ತು ಶ್ರದ್ಧೆಯ ಕೇಂದ್ರಗಳ ದೇವಾಲಯದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕಾರಣವನ್ನು ಬದಿಗಿಟ್ಟು ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದಾಗ ಮಾತ್ರ ನಾವು ಮಾಡುವ ಕೆಲಸಗಳು ದೇವರಿಗೆ ಪ್ರಿಯವಾಗುತ್ತವೆ ಎಂದು ತುಮಕೂರು ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್ ತಿಳಿಸಿದರು. ನಗರದ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯದ ರಥ ನಿಲ್ದಾಣದ ಶೆಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಿ ಭಕ್ತರು, ಗ್ರಾಮಸ್ಥರ ಮನವಿ ಆಲಿಸಿದ ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದ ಅವರು, ನೂರಾರು ವರ್ಷಗಳ ಇತಿಹಾಸವಿರುವ ಶೆಟ್ಟಿಹಳ್ಳಿ ಶ್ರೀಆಂಜನೇಯ ಸ್ವಾಮಿ ದೇವಾಲಯದ ಜಾಗಕ್ಕೆ ಇದುವರೆಗೂ ಖಾತೆ ಪಹಣಿ ಆಗಿಲ್ಲ. ಇದರಿಂದ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ತರುವುದಕ್ಕೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಇದರ ನಿವಾರಣೆಗೆ ಈಗಾಗಲೇ ತಾಲೂಕು ಆಡಳಿತ ಕ್ರಮ ಕೈಗೊಂಡಿದೆ ಎಂದರು. ಶತಮಾನಗಳ ಇತಿಹಾಸವಿರುವ ಶ್ರೀಶೆಟ್ಟಿಹಳ್ಳಿ ಆಂಜನೇಯ ದೇವಾಲಯಕ್ಕೆ ಹಲವಾರು ಒಕ್ಕಲುಗಳಿವೆ. ಜಾತ್ರೆ ಸಮಯದಲ್ಲಿ ಸಾಕಷ್ಟು ತೊಂದರೆಯಾಗುತ್ತಿತ್ತು. ಇದನ್ನು ಮನಗಂಡು ಸುಮಾರು 1.25 ಕೋಟಿ ರೂಗಳಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮುಜರಾಯಿ ಇಲಾಖೆ ವತಿಯಿಂದ ಕೈಗೆತ್ತಿಕೊಳ್ಳಲಾಗಿದೆ. ಅಲ್ಲದೆ ಗ್ರಾಮಸ್ಥರು ಮತ್ತು ದೇವಾಲಯದ ಅರ್ಚಕರು ದೇವಾಲಯದ ವಿಮಾನಗೋಪುರ ಸೇರಿದಂತೆ ಹಲವು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಅವುಗಳನ್ನು ಹಂತ ಹಂತವಾಗಿ ಕೈಗೆತ್ತಿಕೊಳ್ಳಲಾಗುವುದು. ಈಗ ಸುಮಾರು 10 ಲಕ್ಷ ರೂಗಳಲ್ಲಿ ರಥ, ಬಿಸಿಲು, ಮಳೆಯಲ್ಲಿ ಒಣಗದ ರೀತಿ ಶೆಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗುತ್ತಿದೆ. ದೇವಾಲಯಕ್ಕೆ ಸಂಬಂಧಿಸಿದ ಜಮೀನಿನ ಖಾತೆ, ಪಹಣಿ ಹಾಗೂ ಬೇರೆಯವರ ಹೆಸರಿಗೆ ಮಂಜೂರಾಗಿರುವ ಗೋಮಾಳದ 8 ಕುಂಟೆ ಭೂಮಿಯನ್ನು ಸಹ ಭೂ ಸ್ವಾಧೀನದ ಮೂಲಕ ಇಲ್ಲವೇ ಕಾನೂನಿನ ಮೂಲಕ ಅಗತ್ಯ ಕ್ರಮ ಕೈಗೊಂಡು ದಾಸೋಹ ಭವನ ನಿರ್ಮಾಣಕ್ಕೆ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಜಿಬಿ ಜ್ಯೋತಿ ಗಣೇಶ್ ಭರವಸೆ ನೀಡಿದರು. ಕೌಶಲ್ಯಾಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ಮುರಳೀಧರ ಹಾಲಪ್ಪ ಮಾತನಾಡಿ, ಐತಿಹಾಸಿಕ ಶೆಟ್ಟಿಹಳ್ಳಿ ಶ್ರೀಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಹಲವು ಮನವಿ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ದೇವಾಲಯ ಭದ್ರತೆ ಒದಗಿಸುವುದು, ಕಲ್ಯಾಣ ಮಂಟಪಕ್ಕೆ ಮೀಸಲಿಟ್ಟ ಜಾಗವನ್ನು ತೆರವು ಮಾಡಿಸಿ ದಾಸೋಹ ಭವನ ನಿರ್ಮಾಣ, ರಾಜಗೋಪುರ, ಸ್ವಚ್ಛತೆ ಇನ್ನಿತರ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಸದ್ಯದಲ್ಲಿಯೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಸಂಸದರು ಜಾಗಕ್ಕೆ ಭೇಟಿ ನೀಡುವಂತೆ ಮಾಡಿ ಹೆಚ್ಚಿನ ಅನುದಾನ ಒದಗಿಸುವ ನಿಟ್ಟಿನಲ್ಲಿ ಸದ್ಯದಲ್ಲಿಯೇ ಕ್ರಮ ಕೈಗೊಳ್ಳಲಾಗುವುದು. ಧಾರ್ಮಿಕ ಅಭಿವೃದ್ಧಿ ಕಾರ್ಯಗಳು ರಾಜಕೀಯದಿಂದ ಹೊರತಾಗಿರಬೇಕು. ಈ ನಿಟ್ಟಿನಲ್ಲಿ ಎಲ್ಲರೂ ಒಮ್ಮತದಿಂದ ಕೆಲಸ ಮಾಡಬೇಕೆಂದು ಸಲಹೆ ನೀಡಿದರು. ವರದಿ ಎಎನ್ ಪೀರ್, ತುಮಕೂರು.
ಎಲ್ಲ ಭಕ್ತಾದಿಗಳಿಗೆ ವೀರಾಂಜನೇಯ ಸ್ವಾಮಿ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಲಿ ಅಂತೇಳಿ ಕೋರ್ಕೊಂಡು, ಇವತ್ತು ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಸೋಮಣ್ಣವರು ಆಗಮಿಸಬೇಕಾಗಿತ್ತು. ಬರೋ ವಾರ ಬರ್ತೀವಿ ಅಂತೇಳಿ ಇಬ್ಬರೂ ವಾಗ್ದಾನ ಮಾಡಿರೋದ್ರಿಂದ ಇವರ ಅನುಪಸ್ಥಿತಿಯಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಜ್ಯೋತಿ ಗಣೇಶ್ ಅವರು ಇಲ್ಲಿ ಶೆಲ್ಟರ್ಗೆ ಅದಕ್ಕೆ ಗುದ್ಲಿ ಪೂಜೆನೂ ಆಯಿತು. ಹಲವಾರು ಬೇಡಿಕೆಗಳು ದೇವಸ್ಥಾನದವರಿದ್ರು, ಸೆಕ್ಯೂರಿಟಿಗಳಿಂದ ಹಿಡಿದು ರಾಜಗೋಪುರ, ಆಮೇಲೆ ಖಾತೆ ಮಾಡಿಸ್ಕೊಡ್ಬೇಕು ಅಂತೇಳಿ, ದೇವಸ್ಥಾನದ ಕಲ್ಯಾಣ ಮಂಟಪ ಹಾಗೆ ಆರ್ಯವೈಶ್ಯ ಮಂಡಳಿ ಎರಡಕ್ಕೂ 4-4 ಗುಂಟೆ ಮಾಡಿಸ್ಕೊಡ್ಬೇಕು ಅಂತೇಳಿ. ತಹಸೀಲ್ದಾರ್ ಅವರು ಇಲ್ಲೇ ಇದ್ದಾರೆ, ನಮ್ಮ ಸಚಿವರ ಸ್ಪೆಷಲ್ ಆಫೀಸರು ಇಲ್ಲೇ ಇದ್ದಾರೆ. ಇಷ್ಟು ಜನಗಳ ಮುಂದೆ ಈಗ ಆಲ್ರೆಡಿ ವಾಗ್ದಾನ ಮಾಡಿದ್ದಾರೆ ಎಲ್ಲ ಪ್ರತಿಯೊಬ್ಬರು. ಇಲ್ಲಿ ಜನಗಳ ಸೌಖ್ಯ ಬಹುಮುಖ್ಯ. ಯಾವುದೇ ತರದ ಯಾವುದೇ ಧಾರ್ಮಿಕ ಕ್ಷೇತ್ರ ಇರ್ಬೋದು ಹಾಗೂ ದೇವಸ್ಥಾನ ಸಂಬಂಧಪಟ್ಟಂಗೆ ರಾಜಕೀಯನ ಹೊರಗಡೆ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಧಾರ್ಮಿಕ ಕಾರ್ಯಗಳಿಗೆ ನಾವು ಒತ್ತು ಕೊಡೋಣ ಅಂತ ಹೇಳಿ ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಒಂಚೂರು ಈಗಲೇ ನೀವು ಸ್ಪಷ್ಟೀಕರಣ ಕೊಟ್ಬಿಟ್ರೆ, ಮಾಧ್ಯಮದವರು ಇದ್ದಾರೆ, ಹಾಗೇನೆ ಎಲ್ಲ ಭಕ್ತಾದಿಗಳು ದೇವಸ್ಥಾನದ ಸಂಬಂಧಪಟ್ಟಂತವ್ರು ಎಲ್ಲ ಇದ್ದಾರೆ, ಅವ್ರಿಗೂ ಸಮಾಧಾನ ಆಗ್ತದೆ ಅಂತ ಹೇಳಿ ತಮ್ಗೆಲ್ರಿಗೂ ಒಂದು ಮಾತು. ಧನ್ಯವಾದಗಳು, ನಮಸ್ಕಾರ.
ಸ್ವಾಮಿ ದೇವಸ್ಥಾನಕ್ಕೆ ಹಲವಾರು ಊರಿನ ಒಂದು ಒಕ್ಕಲಿದೆ. ಇಲ್ಲಿ ಸಾಕಷ್ಟು ಜನ, ನಮಗೆ ಗೊತ್ತಿದೆ, ಜಾತ್ರೆ ಸಮಯದಲ್ಲಿ ಎಷ್ಟು ಲಕ್ಷ ಜನ ಬಂದು ಇಲ್ಲಿ ಹೋಗ್ತಾರೆ. ಊರಿನವರು ಕೂಡ ಇಲ್ಲಿ ವ್ಯವಸ್ಥೆಗಳನ್ನ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಹಲವಾರು ವರ್ಷಗಳಿಂದ ಸ್ವಲ್ಪ ಡೆವಲಪ್ಮೆಂಟ್ಗೆ ಊರಿನವರು, ಕಮಿಟಿಯವರೆಲ್ಲ ಸೇರಿ ಇಲ್ಲಿ ಕೈ ಇಟ್ಟಿದ್ದನ್ನ ಉತ್ತಮ ಮಾಡ್ಬೇಕು ಅಂತ ಹೇಳಿ ಕೈ ಇಟ್ಟಿದ್ದಾರೆ. ಅದು ಒಂದೊಂದೊಂದೊಂದೇ ಕೆಲವು ದೊಡ್ಡ ಪ್ರಾಜೆಕ್ಟ್ ಹಾಕೊಂಡ್ಬಿಟ್ರು ಕೆಲವರು, ಆದ್ರಿಂದ ಸ್ವಲ್ಪ ಹಿನ್ನಡೆ ಆಯ್ತು. ಆದ್ರೂ ಕೂಡ ಒಳಗಡೆ ಎಲ್ಲ ಒಂಚೂರು ಪ್ರಾಂಗಣನ ಒಂದ್ ಸ್ವಲ್ಪ ಇಂಟರ್ಲಾಕ್ ಹಾಕಿ ನಮ್ ಕಾಲದಲ್ಲಿ ಅವಾಗ ಟೆಂಪರರಿ ಆಗಿ ಏನೋ ಮಾಡ್ಕೊಟ್ಟಿದ್ವಿ. ಆದ್ರೆ ಇಲ್ಲಿ ಜಾಗ ಇದನ್ನ ಎಲ್ಲ ಒಂದ್ ಕಡೆ ಗೋಮಾಳ ಅಂತ ಬಂದಿದ್ರಿಂದ ಇದನ್ನ ವಾಪಸ್ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಅದು ಸರ್ಕಾರಿ ಜಾಗ ಗೋಮಾಳ ಅಂತ ಬರ್ತಿದೆ, ಅದು ಮುಜರಾಯಿ ಹೆಸರು ಬರೋದ್ರಿಂದ ಸ್ವಲ್ಪ ತಹಸೀಲ್ದಾರ್ ಅದನ್ನು ಪುಟ್ಟಪ್ ಮಾಡಿದ್ದಾರೆ. ಈಗ DC ಅವ್ರ ಹತ್ರ ಇದೆ ಲಾಗಿನ್ ಅಲ್ಲಿ. ಸೆಟ್ರೇಟ್ ಆದ್ಮೇಲೆ ಆ ಜಾಗ ಒಂದು ಸೆಟ್ರೇಟ್ ಆಗ್ತದೆ. ಅದಾದ ನಂತರ ಅದ್ರ ಒಳಗಡೆ ಇರುವಂತ ಅಭಿವೃದ್ಧಿ, ಈ ಊರ್ನವ್ರು ಏನಿದ್ದಾರೆ, ಇಲ್ಲೇನು ಯಾವ ಪಾರ್ಟಿ ಗೀಟಿ ಏನು ಇಲ್ಲ, ಇಲ್ಲಿ ಊರ್ನವ್ರು ಏನು ಒಂದು ತೀರ್ಮಾನ ಮಾಡ್ಕೊಂಡು ಆ ಒಳಗಡೆ ಇನ್ಕ್ಲೂಡಿಂಗ್, ಯಾಕಂದ್ರೆ ದಿನನಿತ್ಯ ಪೂಜೆ ಮಾಡೋರು ನಮ್ಮ ಪೂಜಾರರು, ಅದ್ರೊಳಗೆ ಏನೇನ್ ಬೇಕು ಅಂತ ಪ್ರಯಾರಿಟಿ ಕೊಟ್ಟಿದ್ದಾರೆ ಊರ್ನವರೆಲ್ಲ ಸೇರಿ. ಆ ಪ್ರಯಾರಿಟಿ ಪ್ರಕಾರ ತಹಸೀಲ್ದಾರ್ ಮೇಡಮ್ ಅವ್ರಿಗೂ ಕೂಡ ಹಿಂದೆ ಕೊಟ್ಟಿದ್ದೀವಿ ಅದನ್ನ ಏನೇನ್ ಮಾಡ್ಬೇಕು ಅಂತ. ಆದ್ರೆ ಜಾಗದ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅದೇನೋ ಒಂದು ಕೋಟಿ ಒಳಗೆ ಅಪ್ರೂವಲ್ DC ಅವ್ರಿಗೆ ಇರ್ತದೆ, ಅದು ಕಮಿಷನರ್ಗೂ ಕೂಡ ಹೇಳಿ ಬಂದಿದ್ದಾರೆ. ಆದ್ರಿಂದ ಅದನ್ನ ತುರ್ತಾಗಿ ಮಾಡ್ಬೇಕಾಗ್ತದೆ, ಅದನ್ನ ಕೈಗೆತ್ಕೊಳ್ತೀವಿ. ಅದರಿಂದ ಒಳಗೆಲ್ಲ ಜಲ್ಲಿ ಕಾಲ್ ಚುಚ್ಕೊಳ್ಳೋದು, ಆದ್ರಿಂದ ಹಿಂದೆ ನಾವೇ ಒಂದ್ 2-3 ವರ್ಷದಲ್ಲಿ ಪ್ರಾಂಗಣಕ್ಕೆ ಇಂಟರ್ಲಾಕ್ ಹಾಕ್ಸ್ಕೊಟ್ಟಿದ್ದೆ. ಅದು ಪೂರ್ತಿ ಅದಕ್ಕೇನು ಬಿಲ್ ಮಾಡಿಲ್ಲ, ಅದನ್ನು ಕೂಡ ಏನೋ ಮಾಡ್ಕೊಟ್ಟಿದ್ದೀವಿ. ಹಿಂದೆ ಮೋಹನ್ ಇದ್ರು ಅನ್ಸುತ್ತೆ ತಹಸೀಲ್ದಾರ್ ಅವಾಗ, ಅದನ್ನ ಅನುಕೂಲ ಮಾಡ್ಕೊಟ್ಟಿದ್ವಿ. ಅದ್ರ ಒಳಗೆ ಏನು ತುರ್ತಾಗ್ಬೇಕು ಅದನ್ನ ಮಾಡ್ಬೇಕು ಅಂತ ಹೇಳಿ ಕೊಟ್ಟಿದ್ದೀವಿ. ಅದನ್ನು ಫಸ್ಟ್ ಆಯ್ತು. ತದನಂತರ ರಾಜಗೋಪುರ, ವಿಮಾನ ಗೋಪುರ ಏನು ಮುಂದಗಡೆ ನಮ್ಮ ನಾಯಕರು ಭಾರಿ ಒತ್ತಡ ಇಟ್ಕೊಂಡು ಅವ್ರೇನ್ 100 ಅಡಿ ಮೇಲೆ ತನಕ ಹೋಗ್ಬಿಡ ತಮಿಳ್ನಾಡು ಲೆಕ್ಕಕ್ಕೆ ಹೇಳಿದ್ದಾರೆ. ಆದ್ರಿಂದ ಏನ್ ಪ್ರಾಕ್ಟಿಕಲ್ ಆಗಿ ನಿಮ್ ಊರ್ನವ್ರು ಏನು ಎಲ್ಲ ಒಮ್ಮತದಿಂದ ತೀರ್ಮಾನ ಮಾಡ್ತೀರೋ ಅದ್ರ ಪ್ರಕಾರ ಅದನ್ನ ಮಾಡ್ಕೊಂಡು ಹೋಗ್ತೀವಿ. ಬುರ್ಸಿದಪ್ಪನವರು ಕೂಡ ಬಂದು ಇಂಜಿನಿಯರಿಂಗ್ ಸಾಕಷ್ಟು ಪ್ಲಾನ್ ಎಲ್ಲ ಮಾಡಿ ಬಂದಿದ್ದಾರೆ. ಅದರಿಂದ ಎಲ್ಲ ಅನುಕೂಲಗಳನ್ನು ಕೂಡ ಇಲ್ಲೇನೂ ಕೂಡ ರಾಜಕೀಯ ಸೈಡ್ಗೆ ಇಟ್ಬಿಡೋಣ. ಇಲ್ಲಿ ಯಾವ್ದು ರಾಜಕೀಯ ಮಾಡೋಣ, ಸಣ್ಣ ಪುಟ್ಟಕ್ಕೂ ರಾಜಕೀಯ ಮಾಡೋದು ಬೇಡ. ನಮ್ ನಾಗಣ್ಣ ಅವ್ರು ರಾಜಕೀಯ ಮಾಡಿದ್ರೆ ಎಲ್ಲರೂ ದೇವ್ರು ಚೆನ್ನಾಗಿರ್ತಾರೆ. ಇಲ್ಲಿ ನಾಗಣ್ಣ ಅವ್ರು ಸ್ವಲ್ಪ ಇಲ್ಲಿ.
ಇವನ್ ಜಮೀನು ಏನು ಮುಜರಾಯಿ ಇಲಾಖೆಗೆ, ಅದು ಕೂಡ ನಮ್ಮ ಹಂತದಿಂದ ಮುಗಿದು, ಎಸಿ ಅವರ ಹಂತದಿಂದ ಮುಗಿದು ಈಗ ಡಿಸಿ ಅವರ ಲಾಗಿನ್ ಅಲ್ಲಿ ಇದೆ ಸರ್. ಮತ್ತೆ ತಾವೇನು ನಮಗೆ ಒಂದು ಮನವಿಯನ್ನ ಕೊಟ್ಟಿದ್ರಿ ಸ್ವಲ್ಪ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಅಂತ, ಅದು ಪ್ರಸ್ತಾವನೆ ನಾನು ಕಳಿಸ್ಕೊಟ್ಟಿದ್ದೀನಿ ಸರ್ ಡಿಸಿ ಅವರಿಗೆ. ಸೊ ಇಷ್ಟು ಕಾರ್ಯಗಳು ನಮ್ಮಿಂದ ಆಗ್ತಾ ಇದೆ ಸರ್. ಇನ್ನು ತದನಂತರ ಮುಂಬರುವ ದಿನಗಳಲ್ಲಿ ಕಾನೂನಾತ್ಮಕವಾಗಿ ನಮ್ಮ ಕಡೆಯಿಂದ, ಮುಜರಾಯಿ ಇಲಾಖೆ ಕಡೆಯಿಂದ ಏನಾಗುತ್ತೋ ಅದರಿಂದ ತಮ್ಮ ನಿರ್ದೇಶನದಂತೆ ನಾನು ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ. ಇಷ್ಟು ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ಕೊತೀನಿ ಸರ್. ಧನ್ಯವಾದಗಳು.